ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಚಾರ್ಮಿನಾರ್ ಚಾರ್ಮಿನಾರ್ ಹೈದರಾಬಾದ್ನಲ್ಲಿರುವಂತಹ ಒಂದು ಸ್ಮಾರಕ. ಚಾರ್ಮಿನಾರ್ ಇತಿಹಾಸ ಪ್ರಸಿದ್ಧವುಳ್ಳಂತಹ ಒಂದು ಸ್ಮಾರಕ. ಚಾರ್ ಮತ್ತು ಮಿನಾರ್ ಎಂಬ ಎರಡು ಉರ್ದು ಪದದಿಂದ ಚಾರ್ಮಿನಾರ್ ಆಗಿದೆ. ಚಾರ್ಮಿನಾರ್ ನಿರ್ಮಾಣಗೊಂಡಿದ್ದು ಸಾವಿರದ ಐನೂರ ತೊಂಬತ್ತೊಂದರಲ್ಲಿ. ಇದನ್ನು ನಿರ್ಮಿಸಿದ್ದು ಮೊಹಮ್ಮದ್ ಕುಲಿ ಕುತುಬ್ ಶಾಹಿ. ಚಾರ್ಮಿನಾರ್ ನಿರ್ಮಾಣದ ಹಿಂದೆ ಒಂದು ಕತೆ ಇದೆ. ರಾಜ ಮಹಮ್ಮದ್ ಕುಲಿ ಕುತುಬ್ ಶಾಹಿಯ ರಾಜ್ಯದಲ್ಲಿ ಒಮ್ಮೆ ಸಾಂಕ್ರಾಮಿಕ ರೋಗ ಪ್ಲೇಗ್ ಆವರಿಸಿತ್ತು. ಈ ರೋಗದಿಂದ ಮುಕ್ತಿಗೊಳಿಸುವಂತೆ ದೇವರಲ್ಲಿ ಕುತುಬ್ ಶಾಹಿ ಕೇಳಿಕೊಳ್ತಾನೆ. ರಾಜ್ಯಕ್ಕೆ ಹರಡಿರುವ ರೋಗವನ್ನ ಮುಕ್ತಿಗೊಳಿಸಿದರೆ ಇದೇ ಜಾಗದಲ್ಲಿ ಮಸೀದಿಯೊಂದನ್ನು ಕಟ್ಟಿಸುವುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ. ನಂತರ ಕೆಲವೇ ದಿನಗಳಲ್ಲಿ ರೋಗ ಮಾಯವಾಗುತ್ತದೆ. ಮಾತಿನಂತೆ ಕುತುಬ್ ಶಾಹಿ ಭವ್ಯವಾದ ಚಾರ್ಮಿನಾರನ್ನು ಅದೇ ಸ್ಥಳದಲ್ಲಿ ನಿರ್ಮಿಸುತ್ತಾನೆ. ಇದೊಂದು ಸುಂದರವಾದಂತಹ ಸ್ಮಾರಕ. ನಾಲ್ಕು ಸ್ತಂಭಗಳನ್ನು ಹೊಂದಿರುವಂತಹ ಆಕರ್ಷಕವಾದಂತಹ ಗೋಪುರಗಳನ್ನು ಒಳಗೊಂಡಿರುವಂತಹ ಸ್ಮಾರಕ ನೋಡುಗರ ಕಣ್ಮನವನ್ನ ಸೆಳೆಯುತ್ತೆ. ಹೈದರಾಬಾದ್ನ ಹೃದಯ ಭಾಗದಲ್ಲಿರುವಂತಹ ಈ ಸ್ಮಾರಕ ವಿಶ್ವಪ್ರಸಿದ್ಧವಾದದ್ದು. ಹಲವಾರು ಪ್ರವಾಸಿಗರು ಬಂದು ಇಲ್ಲಿ ವೀಕ್ಷಣೆಯನ್ನ ಮಾಡಿಕೊಂಡು ಹೋಗ್ತಾರೆ. ಸ್ಮಾರಕವು ಅಮೃತ ಶಿಲೆಗಳಿಂದ ಮಾಡಲ್ಪಟ್ಟಿದ್ದು ಸುಂದರವಾಗಿದೆ. ಸ್ಮಾರಕದ ಕೆತ್ತನೆ ಶಿಲ್ಪಿಯ ಕೈಚಳಕ ಎದ್ದು ಕಾಣಿಸುತ್ತದೆ. ಹಾಗಾಗಿ ಇಲ್ಲಿಗೆ ಲಕ್ಷಾಂತರ ಜನರು ಭೇಟಿ ನೀಡಿ ಸ್ಮಾರಕವನ್ನ ವೀಕ್ಷಣೆ ಮಾಡ್ತಾರೆ.